ಇನ್ನೂ ಸರಿಯಾಗಿ ಮೈತ್ರಿಯೇ ಆಗದೆ ಮೈತ್ರಿ ಅಭ್ಯರ್ಥಿ ಗೆಲುವಿನ ಭ್ರಮೆಯಲ್ಲಿ ಇದ್ದಾರೆ. ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಸುದ್ದಿಗೋಷ್ಠಿ. ಕಳೆದ ಇಪ್ಪತ್ತು ದಿನಗಳಿಂದ ಕ್ಷೇತ್ರ ಪ್ರವಾಸ ಮಾಡುತ್ತಿರುವ ನನಗೆ ಗೆಲುವಿನ ವಿಶ್ವಾಸವಿದೆ. ಕ್ಷೇತ್ರದ ಜನರಲ್ಲದೆ ಮುಖಂಡರುಗಳು ನನ್ನ ಒಟ್ಟಿಗೆ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಇಂದಿನ ಬಹಿರಂಗ ಪ್ರಚಾರ ಅಂತ್ಯವಾಗುವುದರಿಂದ ಕೇವಲ ಒಂದು ದಿನದಲ್ಲಿ ಸಾಕಷ್ಟು ಓಡಾಟ ಬಾಕಿ ಇದೆ. ನಾನಿಲ್ಲದಿದ್ದರೂ ಸ್ಥಳೀಯ ಮುಖಂಡರುಗಳು ಅವರವರ ಕ್ಷೇತ್ರದಲ್ಲಿ ಪ್ರಚಾರ ಕಾರ್ಯ ನಡೆಸುತ್ತಿದ್ದಾರೆ. ಕಳೆದ ಇಪ್ಪತ್ತು ದಿನದಿಂದ ಶೇಕಡ ಎಂಬತ್ತರಷ್ಟು ಕ್ಷೇತ್ರ ಪ್ರವಾಸ ಮುಗಿಸಿದ್ದು, ಇನ್ನೆರಡು ದಿನಗಳಲ್ಲಿ ಸಂಪೂರ್ಣ ಪ್ರವಾಸ ಮುಗಿಸುತ್ತೇನೆ.
ಕಳೆದ ಇಪ್ಪತ್ತು ದಿನಗಳಿಂದ ನಾನು ಪ್ರಚಾರ ಮಾಡ್ತಾ ಇದ್ದೀನಿ. ಮೊದಲು ನಾನು ಸ್ಟಾರ್ಟ್ ಮಾಡಿದಾಗ ಜನಗಳಿಗೆ ನನ್ನ ಬಗ್ಗೆ ಅಷ್ಟೊಂದು ಮಾಹಿತಿ ಇರಲಿಲ್ಲ. ಆದರೆ ಬರ್ತಾ ಬರ್ತಾ ಇಪ್ಪತ್ತು ದಿನಗಳ ಒಳಗಾಗಿ ಜ ಜನರಿಗೆ ನಾನು ಸಂಪೂರ್ಣವಾಗಿ ಪರಿಚಯ ಆಗಿದ್ದೀನಿ. ಜನಗಳಂತೂ ನನ್ನ ಬೆಂಬಲಕ್ಕೆ ನಿಂತವ್ರೆ. ಅಭೂತಪೂರ್ವವಾದ ಯಶಸ್ಸು ನನಗೆ ತಂದುಕೊಡ್ತಾರೆ. ಚುನಾವಣಾ ಕಾವು ಇನ್ನೇನು ಕೊನೆ ಹಂತಕ್ಕೆ ಬಂದು ನಿಂತಿದೆ. ಈಗ ನಮ್ಗೆ ಇನ್ನೂ ಹಲವಾರು ಕೆಲಸಗಳಿರೋದ್ರಿಂದ ಏನು ಇವತ್ತು ಸಾಯಂಕಾಲ ನಾ ಐದು ಗಂಟೆ ಒಳಗಾಗಿ ಮುಗೀತದೆ. ಹಾಗೆ ಇನ್ನಷ್ಟು ಸಭೆಗಳನ್ನು, ಮುಖಂಡರನ್ನ ಭೇಟಿ ಮಾಡಬೇಕಾಗಿದೆ. ನನಗಂತೂ ಬಹಳಷ್ಟು ಜನ ವಾಲಂಟಿಯರಿಗೆ ಫೋನ್ ಮಾಡಿ ಬೆಂಬಲ ಸೂಚಿಸ್ತಾ ಇದ್ದಾರೆ. ಎಲ್ಲ ಆರ್ಗನೈಸೇಷನ್ಸು ತಾವಾಗೇ ಬಂದಿದ್ದಾರೆ.